ಕೆರೆ ತುಂಬುವ ಯೋಜನೆಯ ಪೂರ್ಣಗೊಳ್ಳದ ಕಾರಣ ಎರಡನೇ ಬಾರಿ ರೈತರಿಂದ ನಿರಂತರ ಧರಣಿ ಹೋರಾಟ. ಹೌದು, ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಕುರ್ಚಿ ಮತ್ತು ರಾಯಬಾಗ ಎರಡು ಕ್ಷೇತ್ರಗಳಲ್ಲಿ 27 ಗ್ರಾಮಗಳಲ್ಲಿ 58 ಕೆರೆಗಳು ತುಂಬುವ ಯೋಜನೆಯನ್ನು 2018ರಲ್ಲಿ ಉದ್ಘಾಟನೆ ಮಾಡಿ ಕಳೆದ 7 ವರ್ಷ ಕಳೆದರೂ ಸಹಿತ ಇನ್ನುವರೆಗೆ ಕಾಮಗಾರಿಯು ಪೂರ್ಣಗೊಂಡಿರ್ನಗೊಳ್ಳದ ಕಾರಣ ರಾಯಬಾಗ ತಾಲೂಕಿನ ಬೂದ್ಯಾಳ ಗ್ರಾಮದ ರಾಮಲಿಂಗೇಶ್ವರ ಮಠದಿಂದ ಪಾದಯಾತ್ರೆ ಮುಖಾಂತರ ರಾಯಬಾಗ್ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮುತ್ತಿಗೆ ಹಾಕಿ ರಸ್ತೆ ಮೇಲೆ ಕುರಿ ಮೇಕೆಗಳು ಬಿಟ್ಟು ಪ್ರತಿಭಟನೆಯ ನಡೆದ ಸ್ಥಳದಲ್ಲೂ ರಸ್ತೆಯ ಮೇಲೆ ಅಡುಗೆ ಮಾಡಿ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ಮೊದಲ ಬಾರಿಗೆ ಪ್ರತಿಭಟನೆ ಕೈಗೊಂಡಾಗ ಈ ಕಾಮಗಾರಿಯು 6 ತಿಂಗಳ ಒಳಗೆ ಪೂರ್ಣಗೊಳಿಸಿ ಕೆರೆಗಳನ್ನು ತುಂಬಿಸುತ್ತೇವೆ ಎಂದು ಅಧಿಕಾರಿಗಳು ಆಶ್ವಾಸನೆ ಕೊಟ್ಟಿದ್ದರು. ಆದರೆ ಇಲ್ಲಿವರೆಗೆ ಅಂದರೆ 1 ವರ್ಷ 6 ತಿಂಗಳ ಕಳೆದರೂ ರಾಯಬಾಗ ತಾಲೂಕಿನಲ್ಲಿರುವ ಕೆರೆಗಳಿಗೆ ನೀರು ತುಂಬಿಸಿರುವುದಿಲ್ಲ. 6 ತಿಂಗಳಿಂದ ಕೆಲಸ ಸಂಪೂರ್ಣ ಮುಕ್ತಾಯಗೊಂಡಿದ್ದು ಮೋಟಾರ್ ಪ್ರಾರಂಭಿಸಲು ಇಂದು ನಾಳೆ ಎನ್ನುತ್ತಾ ದಿನಗಳನ್ನು ಮುಂದೂಡುತ್ತಾ ಬಂದಿರುತ್ತಾರೆ. ಈ ಕೆರೆ ತುಂಬುವ ಯೋಜನೆಯಿಂದ 80ರಷ್ಟು ಸಂಪೂರ್ಣ ನೀರಾವರಿಯಾಗುತ್ತವೆ. ರೈತರ ಆಸೆ ಈಡೇರುತ್ತದೆ. ಮಳೆ ಆಶ್ರಿತ ಇರುವ 27 ಗ್ರಾಮಗಳಲ್ಲಿ ಜನ ಜಾನುವಾರುಗಳಿಗೆ ಕುಡಿಯಲಿಕ್ಕೆ ನೀರು ಮತ್ತು ತುಂಬಾ ತೊಂದರೆ ಇರುತ್ತದೆ. ಕೃಷಿಗೆ ನೀರು ಈ ಯೋಜನೆಯು ಪೂರ್ಣಗೊಳ್ಳದೆ ಇರುವುದರಿಂದ ಪ್ರತಿ ವರ್ಷ ಈ ಗ್ರಾಮಗಳಿಗೆ ಬೇಸಿಗೆ ಕಾಲದಲ್ಲಿ ಟ್ಯಾಂಕರ್ ಮುಖಾಂತರ ನೀರು ಹಾಕುವುದರಿಂದ ಪ್ರತಿ ವರ್ಷಕ್ಕೆ ಕೋಟಿ ಕೋಟಿ ನಮ್ಮ ತೆರಿಗೆ ಹಣ ದುಂದುವೆಚ್ಚವಾಗುತ್ತಿದೆ ಮತ್ತು ಸರ್ಕಾರ ಸರಿಯಾಗಿ ಉಪಯೋಗಿಸಿಕೊಳ್ಳದೆ ಹಾಳು ಮಾಡುತ್ತಿದೆ. ಸದರಿ ಜಾಕ್ವೆಲ್ ಮುಖಾಂತರ ಕೆರೆಗೆ ನೀರು ಹಾಕಿದರೆ ಬೇಸಿಗೆ ಕಾಲದಲ್ಲಿ ಟ್ಯಾಂಕರ್ ಮುಖಾಂತರ ಹಾಕುವ ನೀರು ಅವಶ್ಯಕತೆ ಇರುವುದಿಲ್ಲ. ಕೆರೆಗೆ ನೀರನ್ನು ಹಾಕುವುದರಿಂದ ಅಂತರ್ಜಲ ಮಟ್ಟ ಹೆಚ್ಚಾಗಿ ನೀರಿನ ತೊಂದರೆ ಬಗೆಹರಿಸಬಹುದು ಮತ್ತು ಶಾಶ್ವತ ಪರಿಹಾರ ಹಾಗೂ ರೈತರಿಗೆ ನೆಮ್ಮದಿ ಜೀವನವಾಗಿರುತ್ತದೆ. ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡಿ ಅತಿ ಶೀಘ್ರದಲ್ಲಿ ಈ ಎರಡು ಸಂಬಂಧಪಟ್ಟ ಜಾಕ್ವೆಲ್ ವಿಷಯದ ಕುರಿತು ಬೇಗನೆ ಕಾರ್ಯರೂಪಕ್ಕೆ ತರಬೇಕೆಂದು ಪಟ್ಟು ಹಿಡಿದರು. Bureau report Lokesh Aslapure, 85 news box Kannada.
ಗುರೂಜಿರವರು, ಅದೇ ರೀತಿ ರೈತರಿಗೋಸ್ಕರ ಸದಾ ಹೋರಾಟ ಮಾಡ್ತಾ ಇರುವಂತ ಚಿನ್ನಪ್ಪರವರೇ, ನನ್ನ ಸಹೋದ್ಯೋಗಿಗಳು ಉಪವಿಭಾಗಾಧಿಕಾರಿಗಳು ಸಂಪಗಾವಿರವರೇ, ಅದೇ ರೀತಿ ತಹಶೀಲ್ದಾರ್ ಅವರು ಹಾಗೂ ಎಲ್ಲ ಉಳಿದ ನಮ್ಮ ಆಫೀಸರ್ಗಳು, ಸಿಬ್ಬಂದಿಗಳು ಎಲ್ಲರಿಗೂ, ಜೊತೆಯಲ್ಲಿ ಇಲ್ಲಿ ಕೇಂದ್ರ ಬಿಂದುಗಳು ನಮ್ಮ ರೈತ ಬಾಂಧವರಿಗೆ ನಾನು ಮೊದಲನೇದಾಗಿ ತಮಗೆ ತಮ್ಮ ಶಾಂತಿಗೆ ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಶಾಂತಿಯಿಂದ ರೈತರಿಗೆ ಯಾವ ರೀತಿ ಅನುಕೂಲ ಆಗ್ಬೇಕೋ ಮಾಡಿಕೊಡ್ತೀನಿ. ಎರಡನೇದು, ಗಣಿಗಾರಿಕೆ ಎಲ್ಲಿ ಆಗ್ತಾ ಇದೆ, ಪರ್ಯಾಯ ಬಸ್ತುವಳ ಪರ್ಯಾಯ ಜಾಗ ಸ್ವಲ್ಪ ನಾವು ಹುಡ್ಕೋಣ. ನನಗೆ ಹೈವೇ ಪ್ರಾಜೆಕ್ಟ್ಸ್ ಆಗಬೇಕು, ರಸ್ತೆಗಳಾಗಬೇಕು, ಅಭಿವೃದ್ಧಿಗೆ ಧಕ್ಕೆ ಆಗದಂತೆ ಹಾಗೂ ಇವರಿಗೆ ತೊಂದರೆ ಆಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ಜಿಲ್ಲಾಧಿಕಾರಿಯಾಗಿ ನಂದಾಗೆ ಆಗಿರುತ್ತದೆ. ಆ ನಿಟ್ಟಿನಲ್ಲಿ ಪರ್ಯಾಯ ವ್ಯವಸ್ಥೆ ನಾನು ಹುಡುಕ್ತೀನಿ. ಅಲ್ಲಿ ಮಠ ಸ್ವಲ್ಪ ಶಾಂತಿಯಿಂದ ತಾವು ಇರ್ಬೇಕಂತ ನಾನು ಕೋರ್ಕೊಳ್ತಾ ಇದ್ದೀನಿ. ಮೂರನೇದು ಬಹಳ ಮುಖ್ಯವಾದಂತ ವಿಚಾರ, ಈ ಕೆರೆಗಳ ತುಂಬೋ ಯೋಜನೆ. ಈಗ ನೀರಾವರಿ ಇಲಾಖೆಯವರಿದ್ದಾರೆ, ನಮ್ಮ ಹೆಸ್ಕಾಂ KPT sir ಅವರಿದ್ದಾರೆ, ಮತ್ತೆ ನಮ್ಮ ಕಾಂಟ್ರಾಕ್ಟರ್ಸ್ ಇದ್ದಾರೆ. ಈಗ ಮೊದಲ ಭಾಗದಲ್ಲಿ ಇರುವಂತ ಕೆರೆಗಳನ್ನು 10 ದಿವಸದಲ್ಲಿ ನೀವೇನು ಹೇಳ್ತಾ ಇದ್ದೀರಲ್ವಾ, 10-15 ದಿವಸದ ಒಳಗಡೆ ಅದನ್ನು ಟ್ರಯಲ್ ರನ್ ಮಾಡಲಿಕ್ಕೆ ನಾವು ಬಟನ್ ಪ್ರೆಸ್ ಮಾಡಿ ನೋಡಬೇಕು. ಇದು ನಾನು ನೀವು ಅಲ್ಲಿ ಹೋಗಿ ನೋಡೋಣ, ಬಟನ್ ಒತ್ತಿ ಎಲ್ಲ ಫಂಕ್ಷನ್ ಆಗ್ತಾ ಇದೆಯಾ ನಾವು ಫಸ್ಟ್ ಚೆಕ್ ಮಾಡ್ಕೋಬೇಕು. ಅದು 15 ಡೇಸ್ ಒಳಗಡೆ ನಾವು ಮಾಡೋಣ. ನಾನು ಮಾನಿಟರ್ ಮಾಡ್ತೀನಿ ನಮ್ಮ ಪರವಾಗಿ. ಚುನ್ನಪ್ಪ ಅವರು ಹೇಳಿದ ಹಾಗೆ ನಾನು ಇದನ್ನು ಪರ್ಸನಲಿ ಮಾನಿಟರ್ ಮಾಡ್ತೀನಿ. ಇದಾದ ನಂತರ ನಾನು ಇದರ ಮಧ್ಯದಲ್ಲೇ ಒಂದು ಡೇಟ್ ಫಿಕ್ಸ್ ಮಾಡ್ಕೊಳ್ತೀನಿ ಎಲ್ಲ ಪ್ರೋಟೋಕಾಲ್ ಪ್ರಕಾರ. ಇದನ್ನು ಅತಿ ಬೇಗನೆ ಇನಾಗ್ರೇಟ್ ಮಾಡಿ ನಾವು ಲೋಕಾರ್ಪಣೆ ಮಾಡಿಬಿಟ್ಟು ಇದನ್ನು ಚಾಲ್ತಿಗೆ ತಗೊಂಡು ಬರ್ತೀವಿ. ಎಲ್ಲೆಲ್ಲಿ ಈಗ ಎರಡನೇ ಭಾಗದಲ್ಲಿ 4.5 ಕಿಲೋಮೀಟರ್ ಎಲ್ಲಿ ಈ ಪೈಪ್ಲೈನ್ ಇನ್ನೂ ಆಗ್ಲಿಲ್ಲ, ರೈಸಿಂಗ್ ಮೇನ್ ಆಗ್ಲಿಲ್ಲ, ರೈಸಿಂಗ್ ಮೇನ್ ಎಲ್ಲಿ ಆಗ್ಲಿಲ್ಲ, ಅದೀಗ ತಹಶೀಲ್ದಾರ್ ಅವರು ನಾಳೆಯಿಂದನೇ ಆ ಗ್ರಾಮಗಳಿಗೆ ತಾವು ಭೇಟಿ ಕೊಟ್ಟು ಅಲ್ಲಿ ಕೂತ್ಕೊಂಡು ಎಲ್ಲ ರೈತರ ಯಾವ ಹೊಲದಿಂದ ಹೋಗ್ತಾ ಇದೆ ಅವರ ಜೊತೆ ಒಂದು.